ನಮಸ್ಕಾರ ರೀ ನಮ್ಮ UK ಮಂದಿಗೆ. ಅಂದ್ರೆ ನಾ ಡ್ಯೂಟಿ ಟೈಮ್ದಾಗ ಮುಂಜಾನೆ ಸಂಜೆವರೆಗೆ ಏನೇನು ಮಾಡ್ತೇನಲ್ಲ ವರ್ಕ್ ಟೈಮ್ದಲ್ಲಿ, ಬಟ್ ಅದನ್ನೆಲ್ಲ ನಿಮಗೆ ತೋರ್ಸಾಕತ್ ಬಂದೀನಿ ರೀ ಒಂದು ಲಾಗ್ನಲ್ಲಿ. ಅಂತೂ ಇಂತೂ ಟೈಮ್ 6:30 ಆಯ್ತು ನೋಡ್ರಿಪ್ಪ. ಇನ್ನು ಪಿಟಿಗೆ ಹೋಗಿ ಬರಬೇಕು, ಪಿಟಿಗೆ ಹೋಗ್ಬೇಕಂತ ಅದಕ್ಕಾಗಿ ನಾನು ರೆಡಿಯಾಗಿ ಶೂ ಹಾಕ್ಕೊಂಡು ಫ್ರೆಂಡ್ಸ್. ಅಲ್ಲೆಲ್ಲ PT ತೋರ್ಸಕ್ಕೆ ಆಗಲ್ಲ, ಅದಕ್ಕಾಗಿ ನಿಮಗೆ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಅವಾಗ ಹೋಗಿ ಇವಾಗ ಬಂದೆ ನೋಡ್ರಿಪ್ಪ. ಟೈಮ್ 6:30ಗೆ ಹೋಗಿ 7:30 ಬಂದೆ ನೋಡ್ರಿಪ್ಪ. ಬಂದ ಮೇಲೆ ಹೊಟ್ಟೆ ಹಸದಂತ ಪೀನಟ್ ಬಟರ್ ತೊಗೊಂಡು ವಾಪಸ್ ಅದು ಬನ್ಯಾಗ ಹಚ್ಕೊಂಡು ತಿಂದೆ ನೋಡ್ರಿಪ್ಪ. ಅಂದ್ರೆ ಒಂದು ಸ್ವಲ್ಪ ಎನರ್ಜಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ರೀತಿ ತಿಂದರೆ ನಿಮಗೆ ಕೂಡ ಒಂದು ಎನರ್ಜಿ ಆಗಿರುತ್ತೆ. ಅದೇ ರೀತಿ ಮತ್ತೆ ಒಂದು ಗ್ಲಾಸ್ನಲ್ಲಿ ಹಾಲು ತಂದು ಈ ರೀತಿ ಬಾಳಿಕಾಯಿ ತುಂಡು ತುಂಡು ಆಗಿ ಇದನ್ನು ಕುಡಿದೆ ನೋಡ್ರಿಪ್ಪ. ನೋಡ್ರಿಪ್ಪ, ನಿಮ್ಮ ಶರೀರ ಕೂಡ ಜಸ್ಟ್ ಪುಟ್ ಆಗ್ಬೇಕಂದ್ರೆ ಒಂದು ಗ್ಲಾಸ್ನಲ್ಲಿ ಹಾಲು, ಈ ರೀತಿ ಬಾಳಿಕಾಯಿ ಮಾರ್ನಿಂಗ್ ಟೈಮ್ ಒಂದು ಇದೊಂದು ರೂಢಿ ಮಾಡ್ಕೋರಿಪ್ಪ.
A few minutes later.
ನಮಸ್ಕಾರಪ್ಪ, ಮತ್ತೆ ಬಂದೆ ನೋಡ್ರಿಪ್ಪ ವರ್ಕ್ ಟೈಮಿಗೆ. ಇವಾಗ ಟೈಮು 8 ಗಂಟೆ ಇದೆ ನೋಡ್ರಿಪ್ಪ. ನಾವು ವರ್ಕ್ ಮಾಡೋ ಪ್ಲೇಸ್ ನೋಡ್ರಿಪ್ಪ. ಮತ್ತೆ ಸಿಗ್ತೀನಿರಿಪ್ಪ ನಿಮಗೆ 1 ಗಂಟೆಗೆ. ಇಲ್ಲೆಲ್ಲ ವಿಡಿಯೋ ಮಾಡೋಕ್ಕೆ ಎಲ್ಲ ಸ್ಟ್ರಿಕ್ ಇರುತ್ತೆ. ಮತ್ತೆ ಬಂದೆ ನೋಡ್ರಿಪ್ಪ 1 ಗಂಟೆಗೆ. 1 ಗಂಟೆ ಅಂದರೆ ಊಟ ಟೈಮು, ಊಟ ಮಾಡೋಣ ಫ್ರೆಂಡ್ಸ್. ಇವಾಗ ಸರ್ ಅಂತ ಕಾಲ್ ಮಾಡಿದರು, ಏನೋ ಒಂದು ಸ್ಪೆಷಲ್ ಮಾಡ್ತಾಯಿದ್ರಿ ಬರ್ರಿ ಅಂತ. ಏನು ನೋಡ್ತಾಯಿದ್ರಿ, ಏನೋ ಒಂದು ಗಮ್ ಅಂತ ಸ್ಮೆಲ್ ಬರ್ತಾಯಿತ್ತು, ಏನಂತ ನೋಡೋಣ ಬನ್ನಿ. ಓ, ಇದು ಪನ್ನೀರ್ ಆಗಿದೆ. ಹಾಂ ಹೌದೌದು, ಇದು ಪನ್ನೀರೇ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ಮಿಕ್ಸರ್ ಹಾಕಿ ಎಲ್ಲ ಒಂದು ರೆಡಿ ಮಾಡ್ತಾ ಇದೀವಿ ಉಳ್ಳಾಗಡ್ಡಿ ಎಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕಿ ಪನ್ನೀರ್ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಒಂದು ಪನ್ನೀರ್ ಒಂದು ಪೊಸಿಷನ್ಗೆ ಬಂತು ನೋಡಿ ಫ್ರೆಂಡ್ಸ್. ನಾನು ಸರ್ ಜೊತೆ ಒಂದು ಸ್ವಲ್ಪ ಕೈ ಜೋಡಿಸಿ ಅಂತೂ ಇಂತೂ ಪನ್ನೀರ್ ರೆಡಿ ಮಾಡಿದ್ವಿ ಫ್ರೆಂಡ್ಸ್. ಇನ್ನು ಏನು ತಡ ಇಲ್ಲ, ಸರ್ ಜೊತೆ ನಾನು ಪನ್ನೀರ್ ತಿನ್ನೋದೇ. ನೋಡೋಣ ಫ್ರೆಂಡ್ಸ್, ಅಂತೂ ಇಂತೂ ಪನ್ನೀರ್ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಟೇಸ್ಟ್ ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಊಟ ಅಂತೂ ಅಂತೂ ಇಂತೂ ಆಯಿತು. ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನೈಟ್ 10 ಗಂಟೆಗೆ ಮತ್ತೆ ಡ್ಯೂಟಿಗೆ ಜಾಯಿನ್ ಆಗಬೇಕು. ನಮಸ್ಕಾರಪ್ಪ, ಮತ್ತು ನೈಟ್ ಡ್ಯೂಟಿ ಟೈಮ್ ಆಯ್ತು ನೋಡ್ರಿಪ್ಪ. ಅಂತೂ ಇಂತೂ 10 ಗಂಟೆ ಆಯಿತು, ಮತ್ತೆ ಡ್ಯೂಟಿಗೆ ಹೋಗೋದು ನೋಡ್ರಿಪ್ಪ. ಇವಾಗ ಮತ್ತೆ 10 ಗಂಟೆಗೆ ಹೋಗಿ 12 ಗಂಟೆಗೆ ಬರೋದು ನೋಡ್ರಿಪ್ಪ. ನೀವೆಲ್ಲ ಅಂತೀರಿ ನೋಡ್ರಿಪ್ಪ, ಆರ್ಮಿಯವ್ರ ಜಾಬು ಎಲ್ಲ ತುಂಬ ಚೆನ್ನಾಗಿರುತ್ತೆ, ಪೇಮೆಂಟ್ ಎಲ್ಲ ಜಾಸ್ತಿನೂ ಇರುತ್ತೆ. ಹಾಗೆಲ್ಲ ಅಂದಷ್ಟೆಲ್ಲ ಸುಲಭ ಅಲ್ಲ ನೋಡ್ರಿಪ್ಪ ಆರ್ಮಿ ಅಂದರೆ. ಓಕೆ ಫ್ರೆಂಡ್ಸ್, ಇವಾಗ ಬಂದೆ ನೋಡ್ರಿ. 10 ಗಂಟೆಗೆ ಹೋಗಿ ಇವಾಗ 12 ಗಂಟೆಗೆ ಡ್ಯೂಟಿ ಮುಗ್ಸ್ಕೊಂಡು ಇವಾಗ ಬಂದೆ. ಸ್ವಲ್ಪ ಇವಾಗ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ. ಮತ್ತು ಮಾರ್ನಿಂಗ್ 4 ಗಂಟೆಗೆ ಮತ್ತೆ ಡ್ಯೂಟಿಗೆ ಜಾಯಿನ್ ಆಗಬೇಕು ನೋಡ್ರಿಪ್ಪ. ಮತ್ತು 4 ಗಂಟೆ ಆಯಿತು, ಮಲ್ಕೋದೆ 12 ಗಂಟೆ ಆಯಿತು. ಬಟ್ ಯಾವಾಗ 4 ಗಂಟೆ ಆಯಿತು ಗೊತ್ತಾಗಲಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಿಮಗೆ ಗೊತ್ತೇ ಇರೋದು ವಿಷಯ, ಬಟ್ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದರೆ ಸಾಕು, ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಸೌಜನ್ಯ ಅವ್ರದ್ದು ಒಂದು ವಿಷಯನೂ ಹರಿದಾಡೋದಾಗ್ತದೆ. ಅಂದರೆ ಸಮೀರ್ ಅವರು ವಿಡಿಯೋ ಮಾಡಿದ ಪ್ರಕಾರ ನಿಮ್ಮದೇ ಅವ ಯಾವುದೇ ಜಾತಿ ಭೇದ ಯಾವುದೇ ಮಾಡ್ತಾಯಿಲ್ಲ. ಬಟ್ ನೀವು ಜಾತಿ ಯಾವುದೇ ಇದು ಬಟ್ ಏನೇನು ಮಾಡ್ತಾಯಿದ್ರೆ, ಬಟ್ ಒಂದು ಹುಡುಗಿ ನ್ಯಾಯ ಸಿಗಲಿ, ಬಟ್ ಅವ್ನು ಮುಸ್ಲಿಂ ಆಗಲಿ ನಮ್ದು ಯಾವುದೋ ಆಗಲಿ, ಬಟ್ ಕಷ್ಟಪಟ್ಟು ಏನೋ ಒಂದು ಎವಿಡೆನ್ಸ್ ಎಲ್ಲ ತಯಾರು ಮಾಡಿದ್ದೀನಿ. ಬಟ್ ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ಬಟ್ ಅವ್ನಿಗೆ ಸಪೋರ್ಟ್ ಆಗಿ, ಬಟ್ ಅವ್ನು ವಿರೋಧಿಸಬೇಡಿ. ನಾ ಒಂದು ಆರ್ಮಿಯಲ್ಲಿ ಹುದ್ದೆಯಲ್ಲಿದ್ದು ಹೇಳ್ತಾ ಇದ್ದೀನಿ.
ಈ ಒಂದು ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿಪ್ಪ. ಟೈಮ್ 4 ಗಂಟೆ, 4 ಗಂಟೆ ನೈಟ್ ಡ್ಯೂಟಿ ಇದ್ರೆ ಇಲ್ಲಿ ಡೈಲಿ ಟೀ ಬರುತ್ತೆ ನೋಡ್ರಿಪ್ಪ.